ಎಲ್ಲರೂ ಡೈಲಾಗ್ ಹೇಳ್ಬೇಕು, ಇವ್ರು ಬರೀ ಕಣ್ ತೋರಿಸಿದ್ರೆ ಸಾಕು, ಅಲ್ಲಿ ಬೆಂಕಿ ಬಂದ್ಬಿಡುತ್ತೆ.
ನಾವು ಕಾಪಿ ಹೊಡೆಯವರೆಲ್ಲ, ನಾವು ಇಟ್ಟೀ ಬರೀ ಅಭಿಮಾನಿಗಳು ನಾವು.
ಅಣ್ಣ ಅಂದ್ರೆ ಶಿವಣ್ಣ, ನಾಡು ಅಂದ್ರೆ ಕರ್ನಾಡು.
ಸರ್, ಮಚ್ಚಿಡಕ್ಕೆ ಒಂದು ಗ್ರಿಪ್ ಬೇಕು, ಆ ಗ್ರಿಪ್ ಹೇಳ್ಕೊಟ್ಟವ್ರೆ ನಮ್ಮ ಶಿವಣ್ಣ.
ಶಿವಣ್ಣವರು ಮಾಸ್ಕೆ ಮಾಸು.
ಅಭಿನಯಕ್ಕೆ ಒಬ್ಬ ಚಕ್ರವರ್ತಿ ಅದು ಸುದೀಪ್ ಅಣ್ಣ, ಆದ್ರೆ ಇಡೀ karnataka ಕ್ಕೆ ಚಕ್ರವರ್ತಿ ಅದು ನಮ್ಮ ಶಿವಣ್ಣ.
ನನ್ನ ಮನೆ ಬಂದವರೆಲ್ಲ ನಾವು 50 ವರ್ಷ ಅಭಿಮಾನಿ ನಾನು.
ಈ ತರದ ಒಂದು ವರ್ಷಕ್ಕೆ 2 cinema ಕೊಡಿಯೋಣ ಸಾಕು.
ಇದು 100 ಡೇಸ್ ಪಕ್ಕ ಆಗುತ್ತೆ.
ಸರ್, ಮಚ್ಚಿಡಕ್ಕೆ ಒಂದು ಗ್ರಿಪ್ ಬೇಕು, ಆ ಗ್ರಿಪ್ ಹೇಳ್ಕೊಟ್ಟವ್ರೆ ನಮ್ಮ ಶಿವಣ್ಣ. ಸಖತ್ತಾಗಿದೆ ಸರ್ ಮೂವಿ, ಅಲ್ಟಿಮೇಟ್ ಆಗಿದೆ. ತಂಗಿ ಸೆಂಟಿಮೆಂಟ್ ಇದೆ, ಫ್ಯಾಮಿಲಿ ಸ್ಟೋರಿ ಸಖತ್ತಾಗಿದೆ, ಮಾಸ್ ಆಗಿದೆ, ತೆಗೆದಿದ್ದಾರೆ, ಸೂಪರ್ ಇದೆ. ಎಲ್ಲ ಆಡಿಯನ್ಸ್ ಬಂದು ನೋಡಿ ಅಂತ ಹೇಳಕ್ ಇಷ್ಟಪಡ್ತೀವಿ. ನಾವು ಪುನೀತ್ ರಾಜ್ಕುಮಾರ್ ಅಭಿಮಾನಿ. ನಮ್ಮ ಬಾಸ್ ಫಿಲಮ್ ರಿಲೀಸ್ ಆಗಿಲ್ಲ ಅಂತ ಬೇಜಾರಿದೆ. ಆ ಬಾಸ್ನ ನಾವು ಈ ಥರ ರಾಜ್ಕುಮಾರ್ ಫ್ಯಾಮಿಲಿಗೋಸ್ಕರ ನಾವು ಅಡ್ಜಸ್ಟ್ಮೆಂಟ್ ಆಗಿ ಫಿಲಮ್ ನೋಡಕ್ ಬಂದಿದ್ದೇವೆ. ಹಾಗೆ ಶಿವರಾಜ್ ಕುಮಾರ್ ಫಿಲಮ್ ಸಖತ್ತಾಗಿ 100 ಡೇಸ್ ಹೊಡ್ಲಿ ಅಂತ ಇಷ್ಟಪಡ್ತೀವಿ ಸರ್.
ಅಣ್ಣ ಅಂದ್ರೆ ಶಿವಣ್ಣ, ನಾಡು ಅಂದ್ರೆ ಕರುನಾಡು. ಅಣ್ಣ ಅಂದ್ರೆ ಶಿವಣ್ಣ, ನಾಡು ಅಂದ್ರೆ ಕರುನಾಡು. ಅಭಿನಯಕ್ಕೆ ಒಬ್ಬ ಚಕ್ರವರ್ತಿ ಅದು ಸುದೀಪ್ ಅಣ್ಣ, ಆದ್ರೆ ಇಡೀ karnataka ಕ್ಕೆ ಚಕ್ರವರ್ತಿ ಅದು ನಮ್ಮ ಶಿವಣ್ಣ. ಆಯ್ತಾ? ಮೂವಿ ಅಂದ್ರೆ ಇಂಥ ಒಂದು ಏಜಲ್ಲೂ ಈ ಏಜಲ್ಲೂ ಈ ತರ ಒಂದು ಇದು ಎನರ್ಜಿಕಲಿ ಮೂವಿ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ ಅಂತಂದ್ರೆ ಸೂಪರ್ ಅಣ್ಣ. ಎಲ್ಲರಿಗೂ ಏಜು 25, 26, 27, 40, 45, 48 ಆ ಥರ ಏಜ್ ಹೋಗ್ತಾ ಇರುತ್ತಂತೆ. ಶಿವಣ್ಣನ್ಗೆ ಉಲ್ಟಾ 60ರಿಂದ 59, 56, 58 ಆ ಥರ ಉಲ್ಟಾ ಬರ್ತಾ ಇರುತ್ತೆ. ಶಿವಣ್ಣ ಅಂತ ಒಂದು ಏಜಲ್ಲೂ ಈ ಎನರ್ಜೆಟಿಕ್ ಆಗಿ ಮೂವಿ ಮಾಡಕ್ ಸಾಧ್ಯ ಅಂತ ತೋರಿಸ್ಕೊಟ್ಟಿರೋರು ಅವರು. ಎಲ್ಲರೂ ಡೈಲಾಗ್ ಹೇಳ್ಬೇಕು, ಇವ್ರು ಬರೀ ಕಣ್ ತೋರಿಸಿದ್ರೆ ಸಾಕು, ಅಲ್ಲಿ ಬೆಂಕಿ ಬಂದ್ಬಿಡುತ್ತೆ. ಆ ಕಣ್ಣಲ್ಲ ಆ ಪವರ್ ತೋರಿಸ್ತಾ ಇದಾರೆ ಅಂದ್ರೆ ಅದು ಶಿವಣ್ಣನ ತಾಕತ್ತು. ಇನ್ನು ಸ್ಟೋರಿ ಬಗ್ಗೆ ಹೇಳ್ಬೇಕಂದ್ರೆ ಶಿವಣ್ಣನಿಗೆ ನಾ ಇದ್ರ ಮೂಲಕ ಒಂದು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ ಅಣ್ಣ, ಈ ತರದ ಒಂದು ವರ್ಷಕ್ಕೆ 2 cinema ಕೊಡಿ ಅಣ್ಣ ಸಾಕು. ನಾವು ಖುಷಿಯಾಗಿ ನಿಮ್ಮನ್ನು ನಾವು ಬೇರೆ ಏನೋ ಮಾಡ್ಕೋತೀವಣ್ಣ. 10 ನೀನು ಎಲ್ಲರಿಗೂ ಹೆಲ್ಪ್ ಮಾಡಕ್ ಹೋಗಿ 10 cinema ತರೋದಕ್ಕಿಂತ ಈ ತರದ 2 cinema ಕೊಡಿ ಅಣ್ಣ. ತುಂಬಾ ಚೆನ್ನಾಗಿದೆ, ತುಂಬಾ ಅಂದ್ರೆ ತುಂಬಾ ತುಂಬಾ ಚೆನ್ನಾಗಿದೆ.
65 ದಿನ 24/7 100 ಡೇಸ್. ಏನು ನೆನ್ನೆ ಮೊನ್ನೆ ಬಂದವರೆಲ್ಲ ನಾವು 50 ವರ್ಷ ಅಭಿಮಾನಿ ನಾನು. karnataka ದಲ್ಲಿ 50 ವರ್ಷ ತೋರಿಸಿ ಯಾರಣ ಇದ್ರೆ ಹಿಂದೆ ಮುಂದೆ ಮಾತಾಡೋದಲ್ಲ, ಮುಂದೆ ತೋರಿಸ್ಬೇಕು. 50 ವರ್ಷ kannada ಅಭಿಮಾನಿ ನಾನು. ಅಣ್ಣವ್ರ ಫಿಲಮ್ ಚಿಕ್ಕ ವಯಸ್ಸು ನೋಡಿದವ್ರು ನಾನು. ಇತ್ತಿರಿ ಬರೋರು ಅವರು, ನಾವು ಕಾಪಿ ಹೊಡೆಯವರೆಲ್ಲ ನಾವು ಇಟ್ಟೀ ಬರೀ ಅಭಿಮಾನಿಗಳು ನಾವು. 5 ರೂಪಾಯಿ 10 ರೂಪಾಯಿ ಬರೋ ಗ್ರಾಹಕಿಗಳೆಲ್ಲ ಸರ್, ನಾವು ಮನ್ಸಿದ ಅಭಿಮಾನಿಗಳು. ಬೆಳಗ್ಗೆ ಅವ್ರಿಗೆ ಜೈ, ಸಾಯಂಕಾಲ ಇವ್ರಿಗೆ ಜೈ ಅನ್ನೋರೆಲ್ಲ. 50 ವರ್ಷ ಆದ್ರೂ ಅಭಿಮಾನಿಗಳೇ. ಈ ಅಭಿಮಾನಿ ಹಿಂಗೆ ಇರುತ್ತೆ. 100 ವರ್ಷ ಆದ್ರೂ ಅಣ್ಣ ಅಭಿಮಾನಿಗಳು ಮಾತ್ರ ಹಿಂಗೆ ಇರ್ತೀವಿ. ಅಣ್ಣವ್ರಿಗೆ ಜೈ, ಡಾಕ್ಟರ್ ಅವ್ರ ಅಭಿಮಾನಿಗೆ ಜೈ.
ಶಿವಣ್ಣವರ ಅಭಿಮಾನಿ, ಕಟ್ಟ ಅಭಿಮಾನಿ, ದೊಡ್ಡಬಳ್ಳಾಪುರದಿಂದ ಬಂದಿದ್ದೀನಿ.
ಎಲ್ಲ ಚಿತ್ರಗಳನ್ನ ನೋಡ್ಕೊಂಡು ಬಂದಿರೋ ಅಂಥ ಅಭಿಮಾನಿ ನಾನು. ಇದೇ ನರ್ತಕಿ ಥಿಯೇಟ್ರಲ್ಲಿ ಜನ್ಮದ ಜೋಡಿನ ನಾವು ನೋಡಿದ್ವಿ ಶಿವಣ್ಣವ್ರ ಜೊತೆಲಿ. ಅದು ಒಂದು ವರ್ಷಗಳ ಕಾಲ ಓಡಿತ್ತು. ಇವಾಗ ಅದೇ ಥರ ಭೈರತಿ ರಣಗಲ್ ಬಂದಿದೆ, ನರ್ತಕಿಯಲ್ಲೇ ರಿಲೀಸ್ ಆಗಿದೆ. ಇದು 100 ಡೇಸ್ ಪಕ್ಕ ಆಗುತ್ತೆ. ಶಿವಣ್ಣವರು ಮಾಸ್ಕೆ ಮಾಸು. ಎಲ್ಲ ಚಿತ್ರಗಳು ನೂತನ ಇತಿಹಾಸ ದಾಖಲೆ ಬರೀಲಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇ ಚಿತ್ರ ಆನಂದ್ ಮೇನ್ಕಾ ಟಾಕೀಸಲ್ಲಿ ನೋಡಿದ್ವಿ. ಈಗ 133ನೇ ಚಿತ್ರ ಭೈರತಿ ರಣಗಲ್ ನರ್ತಕಿ ಟಾಕೀಸಲ್ಲಿ ನೋಡ್ತಾ ಇದ್ದೀವಿ. ಅವರು 36 ವರ್ಷ 38 ವರ್ಷಗಳಿಂದ ಅವರೆಲ್ಲ ಚಿತ್ರಗಳನ್ನು ನೋಡ್ಕೊಂಡು ಬೆಳೆದಿರ್ತೀವಿ ನಾವು. ಒಟ್ಟಾರೆ ಒಂದೇ ನಮ್ಮ ಉದ್ದೇಶ, kannada ಚಿತ್ರರಂಗ ಯಶಸ್ವಿ ಆಗಬೇಕು. ಎಲ್ಲ ನಟರ ಅಭಿಮಾನಿಗಳು ಒಂದೇ, kannada ಚಿತ್ರ ಯಶಸ್ವಿ ಆಗಬೇಕು.